ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ, ಹಿಂದಿನ ಒಂದು ಅವಧಿಯಲ್ಲಿ ಮೊದಲನೆಯ ಪಂಚವಾರ್ಷಿಕ ಯೋಜನೆಯಲ್ಲಿ ಹಮ್ಮಿಕೊಂಡಂತ ಪ್ರಮುಖ ಯೋಜನೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಇವತ್ತಿನ ಈ ಒಂದು ಅವಧಿಯಲ್ಲಿ ಎರಡನೆಯ ಪಂಚವಾರ್ಷಿಕ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೈಲಿ ಹಾಕುವಂತ ನೋಟಿಫಿಕೇಶನ್ ಲಭ್ಯ ಆಗ್ತಾವ. ಓಕೆನಾ? ಬನ್ನಿ ಪ್ರಾರಂಭ ಮಾಡೋಣ. ಎರಡನೇ ಪಂಚವಾರ್ಷಿಕ ಯೋಜನೆಯನ್ನ ಹತ್ತೊಂಬತ್ ನೂರ ಐವತ್ತಾರು ಮತ್ತು ಹತ್ತೊಂಬತ್ ನೂರ ಅರವತ್ತೊಂದರ ಇಸ್ವಿಯಲ್ಲಿ ಎರಡನೇ ಪಂಚವಾರ್ಷಿಕ ಯೋಜನೆ ಆಗ್ತದೆ. ಈ ಹತ್ತೊಂಬತ್ ನೂರ ಐವತ್ತಾರರಿಂದ ನೈನ್ಟೀನ್ ಸಿಕ್ಸ್ಟಿ ಒನ್ ತನಕ ದೇಶ ದೇಶದಲ್ಲಾದಂತ ಪ್ರಮುಖ ಘಟನೆಗಳು ಮತ್ತು ಹಮ್ಮಿಕೊಂಡಂತ ಯೋಜನೆಗಳು, ಸ್ಥಾಪನೆಯಾದಂತ ಸಂಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಮೊದಲನೆಯ ಪಂಚವಾರ್ಷಿಕ ಯೋಜನೆಯ ಎರಡನೇ ಪಂಚವಾರ್ಷಿಕ ಯೋಜನೆಯ ಅಧ್ಯಕ್ಷ ಯಾರಂತಂದ್ರ ಜವಾಹರ್ಲಾಲ್ ನೆಹರು. ಆಮೇಲೆ ಎರಡನೇ ಪಂಚವಾರ್ಷಿಕ ಯೋಜನೆಯ ಉಪಾಧ್ಯಕ್ಷ ಯಾರಂತಂದ್ರ ಟಿ ಟಿ ಕೃಷ್ಣಮಾಚಾರ್ಯ. ಎರಡನೇ ಒಂದು ಪಂಚವಾರ್ಷಿಕ ಯೋಜನೆಯನ್ನ ಮಹಲನೋಬಿಸ್ ಮಾದರಿ ಅಂತ ನಾವೇನ್ ಮಾಡ್ತೀವಿ, ಎರಡನೇ ಪಂಚವಾರ್ಷಿಕ ಯೋಜನೆಯನ್ನ ಕರೆಯಲಾಗ್ತದೆ. ಯಾವ ಮಾದರಿ? ಮಹಲನೋಬಿಸ್ ಮಾದರಿ. ಮೊದಲನೇ ಪಂಚವಾರ್ಷಿಕ ಯೋಜನೆಯನ್ನ ನಾವು ಹೆರಾಡು ಮತ್ತು ಡೋಮರ್ ಮಾದರಿ ಅಂತ ಕರೆದ್ವಿ. ಈಗ ಎರಡನೇ ಪಂಚವಾರ್ಷಿಕ ಯೋಜನೆ ನಾವೇನ್ ಅಂತ ಕರಿತೇವಿ? ಮಹಲನೋಬಿಸ್ ಮಾದರಿ ಅಂತೇಳಿ ಕರಿತೇವಿ. ಎಷ್ಟೋ ಎಕ್ಸಾಮ್ ಕೇಳಲಾಗಿದೆ, ನೋಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತೊಂಬತ್ ನೂರ ಐವತ್ತಾರು ಸೆಪ್ಟೆಂಬರ್ ಒಂದರಂದು ಭಾರತೀಯ ಜೀವ ವಿಮಾ ನಿಗಮವನ್ನ ಸ್ಥಾಪನೆ ಮಾಡಲಾಗ್ತದೆ. ಅದಕ್ಕೆ ನಾವು ಎಲ್ ಐ ಸಿ ಅಂತ ಕರಿತೀವಲ್ಲ, ಅದು ಸ್ಥಾಪನೆ ಆಗಿದ್ದ ಯಾವಾಗ? ಹತ್ತೊಂಬತ್ ನೂರ ಐವತ್ತಾರು ಸೆಪ್ಟೆಂಬರ್ ಒಂದಕ್ಕ ಸ್ಥಾಪನೆ ಆಗ್ತದೆ. ಇದಾದ್ಮೇಲೆ ನೆಕ್ಸ್ಟ್ ನೋಡ್ರಿ, ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ದೆಹಲಿಯಲ್ಲಿ ಕೇಂದ್ರೀಯ ಉಗ್ರಾಣ ನಿಗಮ ಸ್ಥಾಪನೆಯಾಗುತ್ತದೆ. ಏನು? ಕೇಂದ್ರೀಯ ಉಗ್ರಾಣ ನಿಗಮ ಸ್ಥಾಪನೆ ಆಗಿದೆ ಯಾವಾಗ? ಹತ್ತೊಂಬತ್ ನೂರ ಐವತ್ತೇಳು. ಎಲ್ಲಿ ಸ್ಥಾಪನೆ ಆಯ್ತು? ದೆಹಲಿ ಒಳಗ ಸ್ಥಾಪನೆ ಆಯ್ತು. ಪ್ರಸ್ತುತ ದೇಶದೊಳಗ ನಾಲ್ಕುನೂರಕ್ಕಿಂತ ಅಧಿಕ ಉಗ್ರಾಣ ಸೌಲಭ್ಯಗಳನ್ನ ಈ ಕೇಂದ್ರೀಯ ಉಗ್ರಾಣ ನಿಗಮ ಒಳಗೊಂಡಿದೆ. ಈ ಒಂದು ನಿಗಮವು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡುವಂತ ಸಂಸ್ಥೆಯಾಗಿದೆ. ಈ ಒಂದು ಖಾತೆಯು ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯದ ಅಡಿಯಲ್ಲಿ ಇದು ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ. ನಿಮಗೆ ಮಾಡ್ಬೋದು, ಸ್ಥಾಪನೆ ಕೇಳಬಹುದು, ಅದು ಕೇಂದ್ರ ಕಚೇರಿ ಕೇಳಬಹುದು, ಅದು ಯಾವ ವ್ಯಾಪ್ತಿಯೊಳಗೆ ಕಾರ್ಯವನ್ನ ಮಾಡ್ತದ ಅದನ್ನು ಕೂಡ ಕೇಳಬಹುದು. ಅದಕ್ಕೆ ಏನ್ ಮಾಡ್ರಿ, ಎಲ್ಲ ಅಂಶಗಳನ್ನ ನೋಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎರಡನೇ ಪಂಚವಾರ್ಷಿಕ ಯೋಜನೆಯೊಳಗ ಅತಿ ಪ್ರಮುಖವಾದಂತ ಕೊಡುಗೆ ಅಂತಂದ್ರ ಹತ್ತೊಂಬತ್ ನೂರ ಐವತ್ತಾರನೇ ಇಸ್ವಿ ಒಳಗ ಕೈಗಾರಿಕಾ ನೀತಿಯನ್ನ ಘೋಷಣೆ ಮಾಡಲಾಗ್ತದ. ಮೊದಲನೆಯ ಕೈಗಾರಿಕಾ ನೀತಿ ಘೋಷಣೆ ಆಗಿದ್ದು ಹತ್ತೊಂಬತ್ ನೂರ ನಲವತ್ತೆಂಟು, ಇದು ಸ್ವತಂತ್ರ ಸಿಗೋದಕ್ಕಿಂತ ಮುಂಚೆ. ಅದಾದ್ಮೇಲೆ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ನಾವೇನ್ ಮಾಡ್ತೀವಿ, ಕೈಗಾರಿಕಾ ನೀತಿಯನ್ನು ಹೊಸದಾಗಿ ಘೋಷಣೆ ಮಾಡ್ತೀವಿ. ಇದು ಕೈಗಾರಿಕೆಗಳನ್ನ ವಿಂಗಡಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಏನು, ಕೈಗಾರಿಕೆಗಳನ್ನ ವಿಂಗಡಣೆ ಮಾಡುವಂತ ಕೆಲಸವನ್ನ ಈ ನೀತಿ ಮಾಡ್ತದ. ಈ ಕೈಗಾರಿಕಾ ನೀತಿಯ ವಿಶೇಷ ಕೊಡುಗೆ ಅಂತಂದ್ರ ದೇಶದಲ್ಲಿ ಮಿಶ್ರ ಆರ್ಥಿಕ ವ್ಯವಸ್ಥೆ ಏನಾಗ್ತದ, ಪ್ರಾರಂಭ ಆಗ್ತದ. ಏನು, ಹತ್ತೊಂಬತ್ ನೂರ ಐವತ್ತಾರು ಕೈಗಾರಿಕಾ ನೀತಿಯ ಏನ್ ಯಶಸ್ವಿ ಅಂತಂದ್ರ ಈ ಒಂದು ನೀತಿಯಲ್ಲಿ ದೇಶದೊಳಗೆ ಏನ್ ಪ್ರಾರಂಭ ಆಗ್ತದ, ಮಿಶ್ರ ಆರ್ಥಿಕತೆ ಪ್ರಾರಂಭ ಆಗ್ತದ. ಮಿಶ್ರ ಆರ್ಥಿಕತೆ ಅಂತಂದ್ರ ಸಮಾಜವಾದಿ ಮತ್ತು ಬಂಡವಾಳಶಾಹಿ ಆರ್ಥಿಕತೆ ಒಳಗೊಂಡಿರುವಂತ ಆರ್ಥಿಕತೆ ಯಾವುದು, ಅದು ಮಿಶ್ರ ಆರ್ಥಿಕತೆ. ಇದನ್ನು ಕೂಡ ನೀವು ಗಮನಿಸಬೇಕು. ಅದಾದ್ಮೇಲೆ ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಬಿಲಾಯ್ ಉಕ್ಕಿನ ಮತ್ತು ಕಬ್ಬಿನ ಕೈಗಾರಿಕೆಯನ್ನ ಛತ್ತೀಸ್ಗಢದಲ್ಲಿ ರಷ್ಯಾದ ಸಂಯೋಗದೊಂದಿಗೆ ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಏನಾಯ್ತು, ಸ್ಥಾಪನೆಯನ್ನ ಮಾಡಲಾಯಿತು. ಯಾರ ಸಂಯೋಗ? ರಷ್ಯಾದ ಸಂಯೋಗ. ಯಾವಾಗ? ಹತ್ತೊಂಬತ್ ನೂರ ಐವತ್ತೇಳು, ಎಲ್ಲಿ? ಛತ್ತೀಸ್ಗಢ. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ಈ ಎರಡನೇ ಪಂಚವಾರ್ಷಿಕ ಯೋಜನೆಯ ಇನ್ನೊಂದು ಕೊಡುಗೆ ಅಂತಂದ್ರ ಹತ್ತೊಂಬತ್ ನೂರ ಐವತ್ತೆಂಟನೆಯ ಇಸ್ವಿ ಒಳಗ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಶಾರ್ಟ್ಕಟ್ ಆಗಿ ಡಿ ಆರ್ ಡಿ ಒ ಸಂಸ್ಥೆ ಏನಾಗ್ತದ, ಸ್ಥಾಪನೆ ಆಗ್ತದ. ಆಗಿದೆ ಇವಾಗ ಹತ್ತೊಂಬತ್ ನೂರ ಐವತ್ತೆಂಟು. ಈ ಡಿ ಆರ್ ಡಿ ಒನ ಕೇಂದ್ರ ಕಚೇರಿ ದೆಹಲಿ ಒಳಗಿದೆ. ಎಲ್ಲಿ? ದೆಹಲಿ ಒಳಗ. ಈ ಒಂದು D R D R D ಒನ ಮೊದಲ ಡೈರೆಕ್ಟರ್ ಜನರಲ್ ಯಾರಂತಂದ್ರ ದೌಲತ್ ಸಿಂಗ್ ಕೊಠಾರಿ ಅಂತೇಳಿ. ಏನೋ, ಡಿ ಆರ್ ಡಿ ಒನ ಮೊದಲ ಡೈರೆಕ್ಟರ್ ಜನರಲ್ ಯಾರು? ದೌಲತ್ ಸಿಂಗ್ ಕೊಠಾರಿ ಅಂತೇಳಿ. ಪ್ರಸ್ತುತ ಇದರ ಒಂದು ಚೇರ್ಮನ್ ಯಾರಂತಂದ್ರ ಡಾಕ್ಟರ್ ಸಮೀರ್ ವೆಂಕಟೇಶ್ ಎನ್ ಕಾಮತ್ ಅಂತೇಳಿ. ಪ್ರಸ್ತುತ ಡಿ ಆರ್ ಡಿ ಒನ ಮುಖ್ಯಸ್ಥ ಯಾರು, ಚೇರ್ಮನ್ ಯಾರು? ಡಾಕ್ಟರ್ ಸಮೀರ್ ವೆಂಕಟೇಶ್ ಎನ್ ಕಾಮತ್ ಅಂತೇಳಿ. ಈ ವ್ಯಕ್ತಿ ಹದಿನಾಲ್ಕನೆಯ ಚೇರ್ಮನ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ.
ಇದಾದ್ಮೇಲೆ ಅಲ್ಲಿ ನಾವು ಆಗಲೇ ಚರ್ಚೆ ಮಾಡ್ದಂಗ ಡೈರೆಕ್ಟರ್ ಜನರಲ್ ಕೊಠಾರಿ ಇದ್ರು, ಚೇರ್ಮನ್ ಯಾರದ ಕಾಮತ್ ಅದ. ಮೊದಲಿಗೆ ಡಿ ಆರ್ ಡಿ ನಲ್ಲಿ ಏನ್ ಹುದ್ದೆ ಇತ್ತಲ್ಲ, ಅದು ಎರಡ್ ಸಾವಿರದ ಹದಿನೈದರ ತನಕ ಆ ಹುದ್ದೆಯಲ್ಲಿರುವಂತ ವ್ಯಕ್ತಿಗಳನ್ನ ಡೈರೆಕ್ಟರ್ ಜನರಲ್ ಅಂತ ಕರಿತಿತ್ತು. ಎರಡ್ ಸಾವಿರದ ಹದಿನೈದು ಆದ್ಮೇಲೆ ಅದನ್ನ ಚೇರ್ಮನ್ ಅಂತೇಳಿ ಏನ್ ಮಾಡ್ತಾರ, ಮರುನಾಮಕರಣ ಮಾಡುವಂತ ಕೆಲಸವನ್ನ ಮಾಡಲಾಗ್ತದ. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ಡಿ ಆರ್ ಡಿ ನ ನಿರ್ಮಿತ ಪ್ರಮುಖ ಸಾಧನೆಗಳು ಯಾವಂತಂದ್ರ ಕೆಲವೊಂದು ಅಗ್ನಿ ಶ್ರೇಣಿಯ ಕ್ಷಿಪಣಿಗಳನ್ನ ತಯಾರು ಮಾಡಿದೆ. ಆದ್ಮೇಲೆ ಪ್ರಥಮಿ, ನಾಗ ಮತ್ತು ಆಕಾಶ ಕ್ಷಿಪಣಿಗಳನ್ನ ತಯಾರು ಮಾಡಲಾಗಿದೆ. ತೇಜಸ್ ಎಂಬ ಸ್ವದೇಶಿ ಲಘು ಯುದ್ಧ ವಿಮಾನವನ್ನ ತಯಾರು ಮಾಡಲಾಗಿದೆ. ಇನ್ನೊಂದು ಅರ್ಜುನ ಟ್ಯಾಂಕ್ ಅನ್ನ, ಇದು ಕೂಡ ಸ್ವದೇಶಿ ಸೈನ್ಯ ಟ್ಯಾಂಕು, ಇದು ಕೂಡ ಡಿ ಆರ್ ಡಿ ನ ಪ್ರಮುಖವಾದಂತ ಉತ್ಪಾದನಾ ಸಾಧನಗಳು ಆಗಿವೆ. ಇದಾದ್ಮೇಲೆ ಇನ್ನೊಂದು, ಈ ಡಿ ಆರ್ ಡಿ ಏನ್ ಹತ್ತೊಂಬತ್ ನೂರ ಐವತ್ತೆಂಟು ಸ್ಥಾಪನೆ ಆತಲ್ಲ, ಇದರ ಒಂದು ಘೋಷವಾಕ್ಯ ಏನಂತಂದ್ರ ಸಶಸ್ತ್ರ ಬಲಗಳ ಶಕ್ತಿಗೆ ಶಕ್ತಿ ನೀಡುವುದು. ಓಕೆನಾ? ಇದು ಡಿ ಆರ್ ಡಿ ನ ಒಂದು ಘೋಷವಾಕ್ಯ ಆಗಿದೆ. ಇದಾದ್ಮೇಲೆ ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತೊಂಬತ್ ನೂರ ಐವತ್ತೆಂಟನೇ ಇಸ್ವಿ ಒಳಗ ಪರಮಾಣು ಶಕ್ತಿ ಆಯೋಗವನ್ನ ರಚನೆ ಮಾಡಲಾಗ್ತದ. Atomic Energy Commission of India ಇದು ಸ್ಥಾಪನೆ ಆಗಿದೆ ಯಾವಾಗ? ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ. ಇದರ ಮೊದಲ ಒಂದು ಅಧ್ಯಕ್ಷರು ಯಾರಂತಂದ್ರ ಹೋಮಿ ಜಿ ಬಾಬಾ ಅಂತೇಳಿ. ಪ್ರಸ್ತುತ ಪರಮಾಣು ಶಕ್ತಿ ಆಯೋಗದ ಅಧ್ಯಕ್ಷ ಯಾರಂತಂದ್ರ ಡಾಕ್ಟರ್ ಅಜಿತ್ ಕುಮಾರ್ ಅಂತೇಳಿ. ಈ ಡಾಕ್ಟರ್ ಅಜಿತ್ ಕುಮಾರ್ ಮೊಹಂತಿ ಯಾವಾಗ ನೇಮಕ ಆಗ್ಯಾರ ಅಂತಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ನಲ್ಲಿ ನೇಮಕ ಹೊಂದಿ ಪ್ರಸ್ತುತವಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡುತ್ತಿದ್ದಾರೆ. ಯಾರು? ಅಜಿತ್ ಕುಮಾರ್ ಮೋಹಿತಿ ಅಂತೇಳಿ. ಇದಾದ್ಮೇಲೆ ಮುಂದ್ ನೋಡ್ರಿ, ಈ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಗುರಿ ಬೆಳವಣಿಗೆ ದರ ಎಷ್ಟು ಅಂತಂದ್ರ ಶೇಕಡ ನಾಲ್ಕು ಪಾಯಿಂಟ್ ಐದಿತ್ತು. ಹಾಕಿಕೊಂಡಂತ ಗುರಿ ಎಷ್ಟು? ನಾಲ್ಕು ಪಾಯಿಂಟ್ ಐದು. ಆದ್ರೆ ನಿಜವಾಗಿ ಸ್ಥಾಪನೆ ಬೆಳವಣಿಗೆ ಆಗಿದೆ ಎಷ್ಟು ಅಂತಂದ್ರ ನಾಲ್ಕು ಪಾಯಿಂಟ್ ಇಪ್ಪತ್ತೇಳು. ಹಾಕಿಕೊಂಡಿದ್ದು ನಾಲ್ಕು ಪಾಯಿಂಟ್ ಐದು, ನಿಜವಾಗಿ ಬೆಳವಣಿಗೆ ದರ ಎಷ್ಟಾಯ್ತು? ನಾಲ್ಕು ಪಾಯಿಂಟ್ ಇಪ್ಪತ್ತೇಳರಷ್ಟು ಆಯ್ತು. ಇದನ್ನು ಕೂಡ ಗಮನಿಸಬೇಕು. ಅದಾದ್ಮೇಲೆ ಇದೇ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಭಾರತವು ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಬಾಹ್ಯ ಮಟ್ಟದಲ್ಲಿ ಪಾವತಿ ಬಿಕ್ಕಟ್ಟನ್ನ ಎದುರಿಸಿತ್ತು. ಅದು ಯಾವಾಗ? ಹತ್ತೊಂಬತ್ ನೂರ ಐವತ್ತೇಳರಲ್ಲಿ. ಇನ್ನೊಂದು, ಎರಡನೆಯ ಪಂಚವಾರ್ಷಿಕ ಯೋಜನೆ ಆದ್ಯತೆ ನೀಡಿದ್ದು ಎದಕ್ಕಂತಂದ್ರ ಕೈಗಾರೀಕರಣಕ್ಕೆ ಆದ್ಯತೆಯನ್ನ ನೀಡಿತ್ತು. ಮೊದಲನೇ ಪಂಚವಾರ್ಷಿಕ ಯೋಜನೆ ಕೃಷಿಗೆ ಆದ್ಯತೆ ಕೊಟ್ರೆ, ಎರಡನೇ ಪಂಚವಾರ್ಷಿಕ ಯೋಜನೆಯು ಕೈಗಾರಿಕೆಗೆ ಆದ್ಯತೆಯನ್ನ ಕೊಡಮಾಡಿತ್ತು. ಇದಾದ್ಮೇಲೆ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಥಾಪನೆ ಅಂತ ಇನ್ನೂ ಕೆಲವು ಸಂಸ್ಥೆಗಳು ನೋಡ್ರಿ. I I T Mumbai ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ ಸ್ಥಾಪನೆ ಆಯ್ತು. I I T Madras ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಸ್ಥಾಪನೆ ಆಯ್ತು. ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ ಭಾರತೀಯ ಇಂಜಿನಿಯರಿಂಗ್ ಸಂಶೋಧನಾ ಸಂಸ್ಥೆ ಸ್ಥಾಪನೆ ಆಯ್ತು. ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಖಾತಾ ಸಾರಿಗೆ ಸಂಶೋಧನಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಯ್ತು. ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಪುನರ್ ಸಂಸ್ಥಾಪನೆಯನ್ನ ಹತ್ತೊಂಬತ್ ನೂರ ಅರವತ್ತರಲ್ಲಿ ಮಾಡಲಾಯಿತು. ಇದು ಕೂಡ ಒಂದು ಪ್ರಮುಖವಾದಂತ ಅಂಶ. ಇದಾದ್ಮೇಲೆ ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯನ್ನ ನವದೆಹಲಿ ಒಳಗ ಸ್ಥಾಪನೆ ಮಾಡಲಾಯಿತು. ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗ ಪರಮಾಣು ಇಂಧನ ಆಯೋಗವನ್ನ ನೇಮಕ ಮಾಡಲಾಯಿತು. ಇದಾದ್ಮೇಲೆ ಎರಡನೇ ಪಂಚವಾರ್ಷಿಕ ಯೋಜನೆ ಒಳಗ ನವೆಂಬರ್ ಒಂದು ಹತ್ತೊಂಬತ್ ನೂರ ಐವತ್ತಾರಂದು ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳು ಉದಯವಾದವು. ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ನೇಪಾಳದಲ್ಲಿ ನಾಣ್ಯ ವ್ಯವಸ್ಥೆಯನ್ನ ನಿರ್ವಹಣೆಯನ್ನ ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಪ್ರಾರಂಭವನ್ನ ಮಾಡಲಾಯಿತು. ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ದಲಾಯ ಲಾಮಾ ಅಂತೇಳಿ ಇವು ಟಿಬೆಟಿನ ಧರ್ಮಗುರು. ಇವು ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಯಾವಾಗ ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದಿದ್ರು. ಇನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಇಂಡಸ್ ನದಿ ನೀರಿನ ಒಪ್ಪಂದವನ್ನ ನೈನ್ಟೀನ್ ಸಿಕ್ಸ್ಟಿ ಒಳಗೆ ಮಾಡಲಾಯಿತು. ಈ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಪ್ಪಂದ ಆಗಿತ್ತು. ಯಾರ ಮಧ್ಯಸ್ಥಿಕೆ ಅಂತಂದ್ರ ವಿಶ್ವ ಬ್ಯಾಂಕಿನ ಮಧ್ಯಸ್ಥಿಕೆಯಲ್ಲಿ ನೈನ್ಟೀನ್ ಸಿಕ್ಸ್ಟಿ ಒಳಗ ಇಂಡಸ್ ನದಿ ಒಪ್ಪಂದ ಮಾಡಲಾಯಿತು. ಇನ್ನೊಂದು ಪ್ರಮುಖ ಘಟನೆ, ನೀಲ್ ಬೆನ್ನಿಗೆ ಯೋಜನೆಯನ್ನ ನೈನ್ಟೀನ್ ಸಿಕ್ಸ್ಟಿ ಒಳಗ ಪ್ರಾರಂಭ ಮಾಡಲಾಯಿತು. ಇದು ಸಂಬ ಸಂಬಂಧಿಸಿದ್ದು ಮೀನುಗಾರಿಕೆ ಅಭಿವೃದ್ಧಿಗೆ ಸಂಬಂಧವನ್ನ ಹೊಂದಿತ್ತು. ಇದಾದ್ಮೇಲೆ ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಪೋರ್ಚುಗೀಸರ ವಶದಲ್ಲಿದ್ದ ಗೋವಾ, ದಮನ್ ಮತ್ತು ದೀವ್ಗಳನ್ನ ಭಾರತ ಸೇರ್ಪಡೆಯನ್ನ ಮಾಡಿಕೊಂಡಿತು. ಅದು ಯಾವಾಗ ಅಂತಂದ್ರ ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗ. ಓಕೆನಾ? ಇಷ್ಟು ಎರಡನೆಯ ಪಂಚವಾರ್ಷಿಕ ಯೋಜನೆಯಲ್ಲಿ ಹಮ್ಮಿಕೊಂಡಂತ ಪ್ರಮುಖ ಆ ಕಾರ್ಯಕ್ರಮಗಳಾಗಿವೆ. ಇವೆಲ್ಲವುಗಳು ನಿಮ್ಮ ಸಿ ಇ ಟಿ ಎಕ್ಸಾಮ್ ಒಳಗ ಒಂದಲ್ಲ ಒಂದು ಎಕ್ಸಾಮ್ ಒಳಗ ಈ ಒಂದು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಅದಕ್ಕೆ ನೀವು ಆದಷ್ಟು ಏನ್ ಮಾಡ್ರಿ, ಈ ಎಲ್ಲ ಅಂಶಗಳನ್ನ ನೋಟ್ ಮಾಡ್ಕೊಂಡು ಚೆನ್ನಾಗಿ ಅಧ್ಯಯನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಓಕೆನಾ? ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. Thank you, ನಮಸ್ಕಾರ. ಓಕೆನಾ? ಆದಷ್ಟು ವಿಡಿಯೋಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. Okay, thank you.